ಎಲ್ಲಂದ್ರಲ್ಲಿ ಹೋಗಿ ಕಸ ಹಾಕ ಬರೋರು ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ಅಂದ್ರೆ ಕಂಡು ಕಂಡಲ್ಲಿ ಕಸ ಹಾಕೋ ಹಾಗಿಲ್ಲ. ಹಾಗೆ ಕಸ ಹಾಕಿದ್ರೆ ನಾವು ದಂಡ ಹಾಕ್ತೀವಿ ಅಂತ ಪ್ರತಿ ಬಾರಿ, ಅಂದ್ರೆ ಈ ಹಿಂದೆ ಬಿ ಬಿ ಎಂ ಪಿ ಹೇಳ್ತಾ ಇತ್ತು, ಈಗ ಜಿ ಬಿ ಎ ಅಧಿಕಾರದಲ್ಲಿರೋದ್ರಿಂದ, ಜಿ ಬಿ ಎ ಪ್ರಾಧಿಕಾರ ರಚನೆ ಆಗಿರೋದ್ರಿಂದ ಅವರೂ ಕೂಡ ದಂಡ ಹಾಕ್ತೀವಿ ಅನ್ನುವಂಥ ನಿರ್ಧಾರಕ್ಕೆ ಬಂದರೂ ಕೂಡ ಜನ ಬದಲಾಗೋ ಪರಿಸ್ಥಿತಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಕಸ ಹಾಕಿ ಗೂಂಡಾಗಿರಿ ಮಾಡಿದವನ ಮೇಲೆ ಎಫ್ಐಆರ್. ರಸ್ತೆ ಬದಿ ಕಸ ಎಸ್ತಿದ್ದ ವಿಧಾನಸೌಧದ ಅಧ್ಯಕ್ಷನಿಗಾಗಿ ಸದ್ಯ ತಲಾಶಾಗ್ತಾ ಇದೆಯಂತೆ. ಶ್ರೀನಿವಾಸನಗರ ಬಳಿ ಕಸ ಸ್ವಚ್ಛಗೊಳಿಸ್ತಾ ಇದ್ದ ಪೌರ ಕಾರ್ಮಿಕ ಆಗ ಬೈಕ್ನಲ್ಲಿ ಬಂದು ಅಲ್ಲೇ ಕಸ ಎಸೆದು ಹೋದ್ರಂತೆ ದಂಪತಿ. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಸಹಜವಾಗಿ. ಆಗ ಮನೆ ಬಳಿ ಆಟೋ ಬರುತ್ತೆ, ಅದ್ರಲ್ಲಿ ಹಾಕಿ ಅಂತ ನಾಗೇಂದ್ರ ಪೌರ ಕಾರ್ಮಿಕ ಹೇಳ್ತಾರೆ. ಆಗ ನೀನು ಕಸ ಗುಡಿಸೋನು ಅಷ್ಟೇ, ಆರ್ಡರ್ ಮಾಡ್ಬೇಡ ನಮಗೆಲ್ಲ ಅಂತ ಹೇಳ್ತಾರೆ. ನಾನು ವಿಧಾನಸೌಧದ ಅಧ್ಯಕ್ಷ, ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ಅಂತ ಹೇಳಿ ದರ್ಪ ತೋರಿಸಿದ್ದಾರೆ. ಅವಾಚ್ಯವಾಗಿ ನಿಂದಿಸಿ ಹೆಲ್ಮೆಟ್ನಿಂದ ಹಲ್ಲೆ ಮಾಡಿದ್ದಾರಂತೆ ವ್ಯಕ್ತಿ. ಆ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಯಾವುದೇ ಅಧಿಕಾರದಲ್ಲಿರಿ, ಯಾವುದೇ ಅಧಿಕಾರಿ ಆಗ್ಲಿ, ಪ್ರಭಾವಿಗಳಾಗ್ಲಿ, ದೊಡ್ಡವರಾಗ್ಲಿ, ನಿಯಮಗಳು ಎಲ್ಲರಿಗೂ ಒಂದೇ ಅಂತ ನಾವು ಪದೇ ಪದೇ ಹೇಳ್ತಾನೆ ಇರ್ತೀವಿ. ಹಾಗಾದ್ರೆ ಜನಸಾಮಾನ್ಯರು ಇದೇ ರೀತಿ ಕಸ ಎಸ್ತೋದ್ರೆ ಸುಮ್ಮನೆ ಇದ್ಬಿಡ್ಬೇಕಾ? ಇದು ಕೂಡ ಪ್ರಶ್ನೆ. ನೀವು ಫಾಲೋ ಮಾಡಬೇಕು ಮೊದಲು ರೂಲ್ಸ್. ನೀವು ಯಾರೋ ಅಧ್ಯಕ್ಷನೇ ಆಗಿರ್ಲಿ, ಉಪಾಧ್ಯಕ್ಷನೇ ಆಗಿರ್ಲಿ, ಮೊದಲು ರೂಲ್ಸ್ ನೀವು ಫಾಲೋ ಮಾಡಿ ತೋರಿಸ್ಬೇಕಲ್ಲ ಜನಸಾಮಾನ್ಯರಿಗೆ. ನೀವೇ ಬೇಕಾಬಿಟ್ಟಿಯಾಗಿ ಕಸ ಹಾಕ್ತೀರಿ, ನಾನು ಯಾರು ಗೊತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಪೌರ ಕಾರ್ಮಿಕ ಏನ್ ಹೇಳಕ್ಕಾಗುತ್ತೆ? ಹಿಂಗ್ ಹಾಕಬೇಡಿ ಸರ್, ಮನೆ ಮುಂದೆ ಆಟೋ ಬರುತ್ತೆ, ಅದಕ್ಕೆ ಕಸ ಹಾಕಿ ಅಂತ ಹೇಳಿ ತಪ್ಪ? ಹೆಲ್ಮೆಟ್ನಿಂದ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರಂತೆ. ದೃಶ್ಯ ನೋಡ್ತಾ ಇದ್ದೀರಿ, ಸಿಸಿ ಕ್ಯಾಮ್ರಾದಲ್ಲಿ ಸರಿ ಹಾಕಿರುವಂತಹ ದೃಶ್ಯ ಇದು. ಕಂಡು ಕಂಡಲ್ಲಿ ಕಸ ಹಾಕಬಾರದು. ಹಾಗಾದ್ರೆ ನಗರವನ್ನ ಸ್ವಚ್ಛಗೊಳಿಸೋದು ಜಸ್ಟ್ ಪೌರ ಕಾರ್ಮಿಕರು ಅಥವಾ ಜಿ ಬಿ ಎ ಅದ್ರದ್ದು ಕರ್ತವ್ಯ ಮಾತ್ರನಾ? ಜನಸಾಮಾನ್ಯರದು ಅಲ್ವಾ? ಜನಸಾಮಾನ್ಯರು ಹಾಕಿದ್ರೆ ದಂಡ ಹಾಕ್ತೀವಿ, ಫೈನ್ ಕಟ್ಟಲೇಬೇಕು, ಮನೆ ಮನೆಗೆ ನೋಟಿಸ್ ಕಳಿಸ್ಬಿಡ್ತೀವಿ ಅಂತೆಲ್ಲ ಹೇಳ್ತೀರಿ. ಹಾಗಾದ್ರೆ ಅಧಿಕಾರದಲ್ಲಿ ಇದ್ಕೊಂಡು ತಪ್ಪು ಮಾಡಿದ್ರೆ ಓಕೆನಾ, ಸಹಿಸ್ಕೊಂಡ್ಬಿಡ್ಬೇಕಾ? ನೋಡಿ ಯಾವ ರೀತಿ ದರ್ಪ ತೋರಿಸಿದ್ದಾರೆ ಅಂತ. ಪಾಪ ಪೌರ ಕಾರ್ಮಿಕ ಇಲ್ಲಿ ಹಾಕಬೇಡಿ ಅಂದಿದ್ದು ತಪ್ಪು ಅಂತೆ. ಹಾಗಾಗಿ ಹೆಲ್ಮೆಟ್ನಿಂದ ಮನಸ್ಸು ಇಚ್ಛೆ ಹಲ್ಲೆ ಮಾಡ್ತಾ ಇರುವಂತ ದೃಶ್ಯ ದೃಶ್ಯ ನೋಡ್ತಾ ಇದ್ದೀರಿ. ದಂಪತಿ ಬೈಕ್ನಲ್ಲಿ ಅಲ್ಲಿಗೆ ಬರೋದು, ಬಂದಂಗೆ ಕೈಯಲ್ಲಿ ಕಸದ ಬ್ಯಾಗ್ ಇರತ್ತೆ, ಅದ ಕಸಾನ ಅಲ್ಲೇ ಬಿಸಾಕ್ತಾರೆ. ದೃಶ್ಯ ನೋಡಿದ್ರೆ ಬಿಸಾಕಿದ್ರು. ಪೌರ ಕಾರ್ಮಿಕ ಅಲ್ಲೇ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ತಿರ್ತಾರೆ. ಆಗ ಅದನ್ನ ನೋಡ್ತಾರೆ, ದಯವಿಟ್ಟು ಸರ್ ಇಲ್ಲಿ ಹಾಕ್ಬೇಡಿ, ಕ್ಲೀನ್ ಮಾಡ್ತಾ ಇದೀವಿ, ಮನೆ ಮುಂದೆ ಆಟೋ ಬರುತ್ತೆ, ಅಲ್ಲಿಗೆ ಹಾಕಿ ನೀವು ಅಂತ ಹೇಳ್ತಾರೆ. ನೀ ನನಗೆಲ್ಲ ಪ್ರಶ್ನೆ ಮಾಡಕ್ ಬರಬೇಡ, ಜಸ್ಟ್ ಕ್ಲೀನ್ ಮಾಡ್ತಾ ಇದೀಯಾ, ಕ್ಲೀನ್ ಮಾಡ್ಬೇಕಷ್ಟೇ, ಆರ್ಡರ್ ಮಾಡುವಂಥ ಹಕ್ಕು ನಿನಗಿಲ್ಲ ಅನ್ನೋ ರೀತಿಯಲ್ಲಿ ಅವಾಜ್ ಹಾಕ್ತಾರೆ. ಜಸ್ಟ್ ಮಾತಿಗೆ ಮಾತು ಬೆಳೆಯತ್ತೆ. ಆ ನಂತರದಲ್ಲಿ ಬೈಕಲ್ಲಿ ಕೂತ್ಕೊಂಡಂತಹ ಈ ವಿಧಾನಸೌಧದ ಅಧ್ಯಕ್ಷ ಅಂತೆಲ್ಲ ದರ್ಪ ತೋರಿಸ್ತಿದ್ದಾನಲ್ಲ, ಆತ ಕೆಳಗಿಳಿದು ತನ್ನ ತಲೆಯಲ್ಲಿದ್ದಂತಹ ಹೆಲ್ಮೆಟ್ ಅನ್ನ ತೆಗೆದು ನೋಡಿ ಬೈಕ್ ಅನ್ನ ನಿಲ್ಲಿಸ್ತಾನೆ, ನಂತರ ಹೆಲ್ಮೆಟ್ ಅನ್ನ ತೆಗಿತಾನೆ. ಅದೇ ಹೆಲ್ಮೆಟ್ ನಿಂದ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಇದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಅಲ್ಲಿದ್ದಂತಹ ಜನ ಪಾಪ ಪೌರ ಕಾರ್ಮಿಕ ಕೂಗಾಡ್ತಾ ಇದ್ದಂತೆ ಅಲ್ಲಿದ್ದಂತಹ ಕೆಲವರು ಓಡ್ಕೊಂಡ್ ಬರ್ತಾರೆ. ಆ ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀರಿ. ಈತ ಹೊಡೆದಿರುವಂತಹ ಪರಿಣಾಮ ಪಾಪ ಭಯ ಬಿದ್ದು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಪೌರ ಕಾರ್ಮಿಕ ಓಡ್ ಹೋಗಿ ಬಚಾವಾಗುವಂತಹ ಪ್ರಯತ್ನಗಳನ್ನ ಮಾಡಿದ್ದಾರೆ. ಬಟ್ ಈಗ ಹಲ್ಲೆ ಮಾಡಿದವನ ಮೇಲೆ ಎಫ್ಐಆರ್ ದಾಖಲಾಗಿದೆ.